ಅವಲನ ಕುಂತಾನ ಒಳಗೆ ಏನೇನು ಇದೆ ಅಂಥೇಳಿ. ಒಳಗೆ ಎಲ್ಲ ಪೂರ ಇಂಟೀರಿಯರ್ ನೋಡ್ರಿ, ಇದು ಹಿಂಗೈತಿ. ಹೆಂಗೈತಿ ಅಣ್ಣ ಗಾಡಿ?
ಗಾಡಿ ಚಲೋ ಐತೆ. ರೊಕ್ಕ ಹೆಂಗೈತಪ್ಪ?
ರೊಕ್ಕನೂ ಹಂಗೈತಿ, ರೊಕ್ಕ ಇದ್ದಂಗೆ. ಇದು 10 ಫೂಟಿಂದ ಅಲ್ಲಂತೆ, 9 ಫೂಟ್ 8 ಇಂಚ್ ಗಾಡಿ ಅತ್ತೆ. ಆಯಿಲ್ ಗೇಜ್ ಚೆಕ್ ಮಾಡತ್ತಾರ ಈಗ ಅವ್ರು. ಚೆಕ್ ಮಾಡಲಿ. ಏನು ಹುಣ ಇದ್ರದ್ದು ಒಳ್ಳೆ ಇದನ್ನ ಇದ್ದಂಗೆ ಐತಿಲ್ಲ.
ಅಂದ್ರೆ ಯಾವ ಬಂದಂದ್ರೆ ಹಿಂಗೆ ಚುಚ್ಚಿ ಬಿಡೋದು ಹಿಂಗೆ.
ಸ್ಪ್ರಿಂಗ್. ಸ್ಪ್ರಿಂಗ್ ಇದ್ದಂಗೆ ಐತಲ್ಲ ಇದು. ಎಲ್ಲ ಸೆನ್ಸರ್ ಇಂಜಿನ್ ಸೆನ್ಸರ್. ಪಕ್ಷನ ತೆಗಿ, ಡೋರ್ ತೆಗಿ, ಟ್ರಯಲ್ ನೋಡು ಒಂದು ನೋಡು ಒಬ್ರು. ತೆಗೆದಿದ್ದೈತಲ್ಲ. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಮನೆ ಕಡೆ ಇದೇನಿ. ಟೈಮ್ ಈಗ ಕರೆಕ್ಟ್ 10:30 ಆಗೈತೆ ನೋಡ್ರಿ. ಮನೆ ಕಡೆ ಇದೇನಿ ಬೆಳಿಗ್ಗೆ. ಈಗ ಮೊನ್ನೆಯಿಂದ ಹತ್ತಿದ ಮಳೆ ಇನ್ನೂ ಮಟಾನು ಬಿಡಾತಿಲ್ಲ ಹುಬ್ಳಿ ಒಳಗೆ. ಏನು ಲೋಡಿಂಗ್ ಕಂಪ್ನಿ ಒಳಗಂತೂ ಲೋಡಿಂಗ್ ಇಲ್ಲ. ಒಂದು 2 ದಿನಕ್ಕೆ ಒಂದು ಗಾಡಿ ಅದು ಆಗತೈತಿ. ಲೋಡಿಂಗ್ ಭಾಳ ಸ್ಲೋ ಆಗೈತಿ ಕಂಪ್ನಿ ಒಳಗೆ. ಇವತ್ತು ನಮ್ದು ನಾಲ್ಕನೇ ಪಾಳೆ ಐತಿ, ಮೊನ್ನೆಯಿಂದನ ನಾಲ್ಕನೇ ಪಾಳೆ ಐತಿ. ಈಗ ಅದಕ್ಕೆ ಕಂಪ್ನಿಗೆ ಹೋಗಕ್ಕೆ ಪೂರ ರೆಡಿ ಆಗೇನಿಗೆ. ಗಾಡಿ ಅದು ಎಲ್ಲ ಒರೆಸಿ ಇಟ್ಕೊಂಡೇನಿ. ಬರ್ರೀಗ ಸೀದಾ ಹೋಗೋಣ ಕಂಪ್ನಿ ಕಡೆ. ಸಿಕ್ಕಾಪಟ್ಟಿ ಐತಿ ಹುಬ್ಳಿ ಒಳಗೆ ನೋಡ್ರಿ. ಇಲ್ಲಿ ಎಲ್ಲ ಕಡೆ ಬರೀ ಮಳಿನ ಮಳಿ. ಒಂದೀಟು ಕಡಿಮೆ ಆಗವಲ್ದು ಮಳಿ. ಕಡಿಮೆ ಆದ್ರೆ ಏನಾರ ಒಂದು ಸ್ವಲ್ಪ ಲೋಡಿಂಗ್ ಆಕ್ಕವ. ಬರ್ರಿ ಹೋಗೋಣ. ನೋಡ್ರಿ, ಮಳಿ ಮಾತ್ರ ಭಾಳ ಆಗತೈತಿ ಹುಬ್ಳಿ ಕಡೆ ಎಲ್ಲ. ಈಗ ಎಲ್ಲಿದೇನಪ್ಪ ಅಂದ್ರೆ ನಮ್ಮೂರು ಕ್ರಾಸ್ ಸಮೀಪ ಬಂದೇನಿ. ರೋಡ್ ಅದು ಎಲ್ಲ ಕೆಟ್ಟ ಹೋಗ್ಬಿಟ್ಟಾವ, ಯಾಕಂದ್ರೆ ಮಳಿ ಭಾಳ ಆಗೈತಲ್ಲ, ಅದ್ರ ಸಂಬಂಧ. ಹಾಗೆ ಕಂಪ್ನಿಗೆ ಬಂದೇವಿ. ಕಂಪ್ನಿಗೆ ಬಂದ್ರೂ ಮಳಿ ನಿಂದ್ರಾಕತ್ತಿಲ್ಲ. ಅದಕ್ಕೆ ಇಲ್ಲೊಂದು ಖರ್ಚು ಈಗ ಮಹಿಂದ್ರಾ ಬುಲೆರೋ 1.7. ಅದಕ್ಕೆ ಅದನ್ನು ಟ್ರಯಲ್ ನೋಡೋಣ ಈಗ ಎಲ್ಲರೂ ಸೇರಿ. ಬರ್ರಿ ಟ್ರಯಲ್ ನೋಡೋಣ. ಇಲ್ಲಿ ಎರಡು ಗಾಡಿ ತೊಗೊಂಬಂದಾರ ಟ್ರಯಲಿಗೆ. ಬುಲೆರೋ 1.7 ಒಂದು, ಅದೊಂದು ಕಂಟೈನರ್ ಬಾಡಿ ಅದೊಂದು ತೊಗೊಂಬಂದಾರ ನೋಡ್ರಿ. ಎರಡು ಗಾಡಿ ತಂದಾರ. ಇದು 1.4, ಅದು 1.7 ತಂದಾರ. ಬರ್ರಿ ಈಗ ನೋಡೋಣ ಏನೇನು ಫೀಚರ್ ಐತಿ, ಏನು ಮೈಲೇಜ್ ಐತಿ, ಗಾಡಿ ರೇಟು ಏನೈತಿ ನೋಡೋಣ. ಎಲ್ಲರೂ ಬಂದವ್ರು ಇವರಿಗೆ. ಇದು ನೋಡ್ರಿ ಗಾಡಿ, ಇದು 1.7, 10 ಫೂಟಿನ ಬಾಡಿ ಇದೆ. 10 ಫೂಟಿಂದ ಇದೆ ಆವಮ್ಮ, 10 ಫೂಟಿಂದ ಇದು ಬಾಡಿ. 10 ಫೂಟ, 10 ಫೂಟ, 10 ಫೂಟ್, 10 ಫೂಟ್. ಇದು 8 ಫೂಟ್, 1.4. ಇಲ್ಲ ಪಕ್ಷನ ತೆಗಿ, ಡೋರ್ ತೆಗಿ, ಟ್ರಯಲ್ ನೋಡು ಒಂದು ನೋಡು ಒಬ್ರು. ತೆಗೆದಿದ್ದೈತಲ್ಲ. ಈಗ ಸದ್ದಾಮ ಹತ್ಯಾನ ಗಾಡಿ ಒಳಗೆ. ಗಾಡಿ ಸ್ಟಾರ್ಟ್ ಮಾಡ್ಯಾನೀಗ, ನೋಡಾಕತ್ತಾನೀಗ. ಹಾಣ, ನಿಮ್ಮ ಕಡೆಯಿಂದ ಸಬ್ಸ್ಕ್ರೈಬರ್ ಮಾಡ್ತೀರಿ, ಮಾಡ್ರಣ. ಹಾಂ ರೀ.
ಏನಣ್ಣ ಹೆಸರು?
ಸನಾ 0066 ಐತೆ ನೋಡ್ರಿ.
ಸನ.
0066 ರೀ.
00.
66.
0 ಡಬಲ್.
ಹಾಂ ಹಾಂ, ಬಂತು ನೋಡ್ರಿ. ಅದ ಈಗ ಜಸ್ಟ್ ಒಂದು ಗುಲ್ಬರ್ಗದ ಹಾಕಿನಣ್ಣ ನೋಡ್ರಿ.
ಹಾಂ, ಕಮರ್ಷಿಯಲ್ ಅಲ್ಲಣ್ಣ, ನಾವು ಹಂಗೆ ನಾವು ಡ್ರೈವಿಂಗಿಂದ ಮಾಡ್ತೀವಿ, ನಾವು ಡೈಲಿ ಲಾಗ್ ಮಾಡ್ತೀವಿ. ಅದಕ್ಕೆ ನೋಡ್ರಲ್ಲೇ ಸದ್ದಾಮ ಚೆಕ್ ಮಾಡತ್ತಾನ. ಈಗ ಏನೋ ಸ್ಪೀಕರ್ದು ತಂದಾರ ಇವ್ರು, ಸ್ಪೀಕರ್ದು ಹೊರಗಡೆ ಅದಾರ. ಈಗ ಸದ್ದಾಮು ಆ ಗಾಡಿ ತೊಗೊಂಡು ಟ್ರಯಲ್ ಹೋಗತ್ತಾನ. ಅಣ್ಣ, ಈಗ ನೆಕ್ಸ್ಟ್ ನಾವು ಹೋಗೋಣ. ಹಾಂ, ಯಾಕಂದ್ರೆ ಅವತ್ತು ಸಾತಿ ಬಂದಾಗ ನಾವಿಬ್ರು ಹೋಗಿದ್ವಿ, ಹೌದಿಲ್ಲ? ಈಗ ನಾವು ಹೋಗೋಣ. ಗಣೇಶ್ ಸಾಬರ್ ನಂಬರ್ ಕೊಟ್ಟೆ. ಹಾಂ, ಇವ್ರ ಅಣ್ಣಾರ ತೊಗೊಂಬಂದಾರ ಶೋರೂಮಿಂದ. ಟ್ರಯಲ್ ತೊಗೊಂಡು ಹೋಗ್ಯಾನವ. ಮಳಿ ಜಸ್ಟ್ ನಿಂತೈತಿ, ಕರೆಕ್ಟ್ ಟೈಮಿಗೆ ಬಂದಾರ ಈಗ ಪಾಪ ಅವರು. ಬಂತ ಬುಲೂರು ಸದ್ದಾಮ್ ನೋಡತ್ತಾನೀಗ, ಯಾಕಂದ್ರೆ ಮೊನ್ನೆರ ಇಂಟ್ರಾ ಗೋಲ್ಡ್ ಪಿಕಪ್ ತೊಗೊಂಡನವ. ನನ್ನ ಅಣ್ಣ ಬರ್ಕೊಂಡೈತನ ಒಂದು 2 ಸೆಕೆಂಡ್ ಒಂದು ಸ್ವಲ್ಪ. ಅಣ್ಣ ಗಾಡಿ ಇರೋದು 10 ಫೂಟಿಂದ 1.7 ಇದೆ ಮ್ಯಾಕ್ಸ್ ಪಿಕಪ್ ಬೊಲೆರೋ. ಭಾರಿ ಸೇಲಿಂಗ್ ಐತಿ ಈಗ ಸದ್ಯಕ್ಕೆ ಗಾಡಿ ಇದೆ. ಮಾರ್ಕೆಟ್ ಎಲ್ಲ ಪೂರ ಇದ್ರದೈತಿ. ಲೈಲ್ಯಾಂಡ್ ಬಿಟ್ರೆ ನೆಕ್ಸ್ಟ್ ಇದೈತಿ ಈಗ. ಆದರೂ ಲೈಲ್ಯಾಂಡ್ಕಿನ್ನ ಬೆಟ್ರ್, ಯಾಕಂದ್ರೆ ಟೈರ್ ಗೀರ್ ಭಾಳ ತಿನ್ನಂಗಿಲ್ಲ ಲೈಲ್ಯಾಂಡ್ನಂಗೆ. ನೋಡ್ರಿ, ಅಡ್ವರ್ಟೈಸ್ಮೆಂಟಿಗೆ ಬಂದಾರ ಇವತ್ತು ಕಂಪ್ನಿಗೆ, ಪೂರ ನಮ್ಮ ಕಂಪ್ನಿಗೆ ಒಣಬಾಕ್ಸೋದು ತಂದಾರ. ಇಲ್ಲಿ ಪ್ರಗತಿಯ ಪಿಕಪ್ ಜೊತೆಗೆ ಹಬ್ಬವನ್ನು ಆಚರಿಸಿ. ಇದು 80,000 ರೂಪಾಯಿ ಒಳಗೆ ಲಾಭ, ಅದು 90,000 ರೂಪಾಯಿ ಐತಿ. ಸೈಡ್ ಬಾ ಮತ್ತೆ ನೀನು ಅಡ್ಡ ಬರಕ್ಕೆ ಹೋಡ. ತುಂಬರಿಗೆ ಟೈರ್ ಸೈಜ್ ಏನೈತಿ, ಇಂಜಿನ್ ಏನೈತಿ, ಎಷ್ಟು ಸ್ಪೀಡ್ ಗಾಡಿ ಅಂತಂತೇಳಿ. ಟಯರ್ ಇವು ಅದಾವು, JK tyre ಅದಾವು. JK tyre ಇದು 5 10 ಫೂಟಿಂದಲ್ಲ, 5 ಫೂಟ್ 9 ಇಂಚ್ ಅನ್ನತ್ತಾರ. ಇವೆಲ್ಲ JK tyre ಅದಾವು. 7.0 ಪೂರ ಸಿಸಿ ಐತಿ. ವಾ, 9 ಫೂಟ್ 8 ಇಂಚೆ, 9 ಫೂಟ್ 8 ಇಂಚ್ ಅಂತೆ. ಬರ್ರಿ ಈಗ ಒಳಗೆ ನೋಡೋಣ. ಅವಲನ ಕುಂತಾನ ಒಳಗೆ ಏನೇನು ಇದೆ ಅಂಥೇಳಿ. ಒಳಗೆ ಎಲ್ಲ ಪೂರ ಇಂಟೀರಿಯರ್ ನೋಡ್ರಿ, ಇದು ಹಿಂಗೈತಿ. ಹೆಂಗೈತಿ ಅಣ್ಣ ಗಾಡಿ?
ಗಾಡಿ ಚಲೋ ಐತೆ. ರೊಕ್ಕ ಹೆಂಗೈತಪ್ಪ?
ರೊಕ್ಕನೂ ಹಂಗೈತಿ, ರೊಕ್ಕ ಇದ್ದಂಗೆ. ಇದು 10 ಫೂಟಿಂದ ಅಲ್ಲಂತೆ, 9 ಫೂಟ್ 8 ಇಂಚ್ ಗಾಡಿ ಅತ್ತೆ ಇದು.
9 ಫೂಟ್ ಇಲ್ಲ, 9 ಫೂಟ್ ಲೆಂತ್.
3 ಹಾಂ, 2+1 ಸೀಟಿಂಗ್ ಇದೆ, 3 ಮಂದಿ ಕುಂದ್ರದು, ಹೌದಿಲ್ಲ?
1 ಪ್ಲಸ್
ನೋಡ್ರಿ ಇಂಟೀರಿಯರ್ ಒಳಗೆ ಏನೈತಿ ಎಲ್ಲ ತೋರಿಸ್ತೀವಿ ನೋಡ್ರಿ ನಾವೀಗ, ಹೌದಿಲ್ರಿ ಆನಂದ್ ಅನ್ನಾರ? ಮತ್ತೆ ಇಲ್ಲೇ ಬಂದಾರೆ, ಬಂದು ನೋಡೋಣ. ಏ ಹಂಗೆ ಮಾಡಿದ್ರಪ್ಪ. ಫಾಸ್ಟ್ ಸ್ಪೀಡ್ ಗೇರ್ ಐತಿ, ಮ್ಯೂಸಿಕ್ ಸಿಸ್ಟಮ್ ಅದು ಏನಿಲ್ಲ, ಎಲ್ಲ ನಾವೇ ಕುಂದ್ರಸ್ಕೋಬೇಕು ಈಗ. ನಾವ ಕುಂದರ್ಸ್ಕೊಂಡ್ರೆ ಕರೆಕ್ಟ್.
ಮ್ಯೂಸಿಕ್ ಸಿಸ್ಟಮ್ ಐತಿ ಇದ್ರಾಗ.
ಮ್ಯೂಸಿಕ್ ಸಿಸ್ಟಮು ಐತಿ, ಎಲ್ಲ ಐತಿ, ಆದ್ರೆ ಪವರ್ ವಿಂಡೋ ಅದು ಎಲ್ಲ ಅದಾವೆ. ಆದ್ರೆ AC ಗಾಡಿಯಲ್ಲಿದೆ, ನಾನ್ AC ಗಾಡಿ ಐತಿ ಪೂರ. ನೋಡ್ರಲ್ಲೇ ಮೆಟ್ರ ಹೆಂಗೈತಿ ಪೂರ. ಮೆಟ್ರಿಂದ ಕರೆಕ್ಟಾಗಿ ಕಾಣ್ತೈತಿ, ನಿಲ್ಲು ಕಾಣತೈತಿ ಎಲ್ಲ ಪೂರ. ಗಾಡಿ ಚಲೋ ಐತಿ. ಮ್ಯಾಗ ನೋಡ್ರಿ ಮೆಟ್ರ ಹಿಂಗೈತಿ ಪೂರ.
ಏರ್ ಬ್ಯಾಗ್ ಸಿಸ್ಟಮ್ ಅದು ಏನಿಲ್ಲ, ಎಲ್ಲ ಚಲೋ ಐತಿ ಗಾಡಿ. ಹಿಂದಿಂದ್ರ ಬಾಡಿ ನೋಡೋಕು ಎಲ್ಲ ಇದ್ದು ಐತಿ, ಮಸ್ತ್ ಐತಿ. ಓಕೆ, ಬೆಲೆ ಗ್ಲೋ ಬಾಕ್ಸ್ ಐತಿ. ಇವೆಲ್ಲ ಹಿಂದೆ ಬಾಡಿಗೆ ಬರ್ತಾವೆ ಇವು ರಬ್ಬಲಿನ ಹೂವು ಎಲ್ಲ ಎಲ್ಲ ಕೊಡತ್ತಾರ ಈಗ. ಪ್ರತಿಯೊಂದು ಗಾಡ್ಯಾಗ ಮೊದ್ಲು ಕೊಡ್ತಿದ್ದಿಲ್ಲ, ಈಗ ಕೊಡಾಕತ್ತಾರ ಇವೆಲ್ಲ. ನೋಡ್ರಿ, ಇಲ್ಲೇ ಬುಷಿ ಗಿಶಿ ಎಲ್ಲ ಕೊಡಾಕತ್ತಾರ. ಇದ್ರಾಗ ಫಸ್ಟ್ ಏಡ್ ಕಿಟ್ಟು ಐತಿ, ಎಲ್ಲ ಐತಿ. ಇಲ್ಲೇ ಸ್ಟೋರೇಜ್ ಏನು ಬೇಕಾದ್ರೂ ಮಾಡ್ಬೋದು. ಆದ್ರೆ ಇಲ್ಲಿ ಒಂದು ಚಲೋ ಮ್ಯೂಸಿಕ್ ಸಿಸ್ಟಮ್ ಕುಂದಿರ್ತೈತಿ, ಕುಂದರ್ಸಿದ್ರೆ ಭಾರಿ ಬೆಸ್ಟ್ ಕೊಟ್ರ. ಇಲ್ಲೊಂದು ಚಾರ್ಜಿಂಗ್ ಕೇಬಲ್ ಕೊಟ್ರ. ಇದೊಂದು ಪಾರ್ಕಿಂಗ್ ಲೈಟ್ ಹಜಾರ್ಡ್ ಇದು ಐತಿ. 5 ಸ್ಪೀಡ್ ಗೇರ್ ಬಾಕ್ಸ್ ಐತಿ. ಟ್ರಯಲ್ ನೋಡೋಣ ಇದನ್ನೊಂದ್ಸಲ. ಹಾಂ, ಅವ ಹೋಗಿ ಬಂದಂದ ಅವಲ್ ನಾವು ಇವ ಸದ್ದಾಮ ಹೋಗಿ ಬಂದ, ನಾವು ಹೋಗೋಣ. ಅವಲನ್ನ ಚಾಲೂ ಮಾಡಾಕತ್ತಾನ, ಚಾಲೂ ಮಾಡ. ನೋಡ್ರಿ, ಇಂಜನ್ ಬೀಪ್ ಸೌಂಡ್ ಅದು ಎಲ್ಲ ಐತಿ ಪೂರ. ಗಾಡಿ ಚಾಲೂ ಆದ್ರೂ ಸೌಂಡ್ ಭಾಳ ಕೇಳಂಗಿಲ್ಲ. ನಾವು ಒಳಗೆ ಡೋರ್ ಹಾಕದ, ಡೋರಿಂದ ಹೊಡ್ಯಾತೈತೆ ಅದು. ಆದ್ರೆ ಈಗ ಹೊಸದೈತಲ್ಲ, ಸ್ವಲ್ಪ ವೈಬ್ರೇಷನ್ ಆಕೈತಿ. ಮಾಡ ಅಣ್ಣ. 80 HP engine ಐತಿ, 5 ಸ್ಪೀಡ್ ಗೇರ್ ಬಾಕ್ಸ್ ಐತಿ. ಇದ್ರಾಗ 60 ಲೀಟ್ರ್ ಡೀಸೆಲ್ ಟ್ಯಾಂಕ್ ಐತಿ. ನಮ್ದು ಅಣ್ಣ, ನಮ್ದು ಅಶೋಕ್ ಲೇಲ್ಯಾಂಡ್ ಗಾಡಿ ಐತಿ ಅಣ್ಣ. ಏ ಅಣ್ಣ, ಬಿತ್ರಿ ಮತ್ತೆ ಬ್ಯಾನರ್ ಅದ ನೋಡ್ರಿ. ಪೂರ ಇಂಜನ್ ಎಲ್ಲ, ಇಂಜನ್ ಗಿಂಜನ್ ಎಲ್ಲ ಭಾರಿ ಐತಿ.
ಇದೇನು ಏರ್ ಫಿಲ್ಟ್ರ್ ಏನ್ರಿ?
ಹಾಂ, ಏರ್ ಫಿಲ್ಟ್ರ್ ಇದು, ಏರ್ ಫಿಲ್ಟ್ರ್ ಅದು ಬ್ಯಾಟ್ರಿ. ಮತ್ತು ನಿನಗೆ ಇನ್ನೂ ಏನಾರ ಹೇಳ್ಬೇಕನ್ನ ಹೇಳ, ನಾ ಹೇಳ್ತೇನೆ.
ಕಾರ್ ಸಿಸ್ಟಮ್ ಐತಲ್ಲ ಅದಕ್ಕೆ.
ಕಾರ್ ಸಿಸ್ಟಮ್ ಐತಿ, ಎಲ್ಲ ಚಲೋ ಐತಿ. ಮಾಡಲ್ರಿ ನಮ್ದು 2018 ರೀ. ನೋಡ್ರಿ, ಮಾಮು ಇದ್ರ ಬುಡಕ್ ನೋಡತಾನ. ಎಷ್ಟು ಅದಾವ ಮಾಮು ಪಾಠ ಇದಕ್ಕೆ ಮುಂದೆ? ಫ್ರಂಟಿಗೆ 5 ಪಾಠ ಅದಾವು. ಮತ್ತು ಬ್ಯಾಕಿಗೆ ಏನೈತಿ ಅಲ್ಲೇ ಹೋಗಿ ತೋರಿಸ್ತೇನೆ ನಿಮಗೀಗ. ನೋಡ್ರಿ, ಗ್ರೌಂಡ್ ಕ್ಲಿಯರೆನ್ಸ್ ಅದು ಎಲ್ಲ ಐತಿ. ಟೋಟಲ್ 6 ಫೋಟೋ ಅದಾವ. ಬ್ಯಾಕ್ ಸೈಡ್ ಎಷ್ಟು ಪಾಠ ಅದಾವ ನೋಡೋಣ ಬರ್ರಿ. ಇಲ್ಲೇ ಟೋಟಲ್ ಎಷ್ಟು ಅದಾವ ಅಂದ್ರೆ 1, 2, 3, 4, 5, 6, 7. ಇಲ್ಲಿ 7 ಪಾಠ ಅದಾವ. ಒಂದು ಸ್ಟೇಪ್ನಿ ಇಲ್ಲಿ ಹಿಂದೆ ಕೊಟ್ಟಾರ. ಡೀಸೆಲ್ ಟ್ಯಾಂಕ್ ಇಲ್ಲೇ ಒಳಗೆ ಇರ್ತೈತಿ ಗಾಡಿದು, ಭಾರಿ ಸೇಫ್ಟಿ ಇರ್ತೈತಿ. ಆಯಿಲ್ ಗೇಜ್ ಚೆಕ್ ಮಾಡತ್ತಾರ ಈಗ ಅವ್ರು. ಚೆಕ್ ಮಾಡಲಿ. ಏನು ಹುಣ ಇದ್ರದ್ದು ಒಳ್ಳೆ ಇದನ್ನ ಇದ್ದಂಗೆ ಐತಿಲ್ಲ, ಸ್ಪ್ರಿಂಗ್ ಸ್ಪ್ರಿಂಗ್ ಇದ್ದಂಗೆ ಐತಲ್ಲ ಇದು.
ಅಂದ್ರೆ ಯಾವನಾರ ದಾರ್ಯಾಗ ಬಂದಂದ್ರೆ ಹಿಂಗೆ ಚುಚ್ಚಿ ಬಿಡೋದು ಹಿಂಗೆ.
ಎಲ್ಲ ಸೆನ್ಸರ್ ಇಂಜಿನ್, ಸೆನ್ಸರ್ದೆಲ್ಲ.
ಲಾಕ್ ಸಿಸ್ಟಮ್ ಐತಿ ನೋಡಿ.
ಹಾಂ, ಲಾಕ್ ಸಿಸ್ಟಮ್ ಇಲ್ಲ.
ಇಲ್ಲಲ್ಲ, ಲಾಕ್ ಸಿಸ್ಟಮ್ ಇಲ್ಲ.
ಹಾಂ, ಎಡಿಟ್ ಮಾಡ್ಬೇಕ್ರಿ, ಎಡಿಟ್ ಮಾಡೇ ಬಿಡ್ತೀನಿ ರೀ. ಇದು ನೋಡ್ರಿ, ಒಂದು ವರ್ಷದ ಹಿಂದೆ ತೊಗೊಂಡಿದ್ದೆ ಇವ್ರ ಕಡೆನ ಗಾಡಿ. ಇದು ರೆಗ್ಯುಲರ್ ಇಲ್ಲೇ ನಮ್ಮ ಕಂಪ್ನಿದ ಮಾಲ್ ಹೊಡಿತೈತಿ. ಇದರ ಆಕಾರ ನೋಡ್ರಿ, ಯಾ ನಮೂನಿ ಮಾಡ್ಯಾನ ಇವ ಮಾಬು ಸಾಬಣ. ಈಗ ತೊಗೊಂಬಂದ ಜಸ್ಟ್. ಇವ್ರು ಎಲ್ಲ ಪಾಪ ಎಲ್ಲ ಚಲೋ ತಂಗ ನಮ್ಗೆ ಎಲ್ಲ ಹೇಳಿದ್ರೆ ಹೇಳಿ ಈಗ ಗಾಡಿ ತೊಗೊಂಡ್ರ. ನಿಮ್ಮ ಹೆಸರು ಅಣ್ಣ ರೀ?
ಹಾಂ ರೀ, ವಿಶ್ವ ರೀ.
ಮಹೇಂದ್ರ ಶೋರೂಮ್ ಕೆಲಸ ಮಾಡ್ತಾರೆ. ಕಾಂಟ್ಯಾಕ್ಟ್ ಈ ನಂಬರ್ ನಾನು.
ಹಾಂ ರೀ, ನೀವೇ ಹೇಳ್ಬಿಡ್ರಿ ಈಗ ನಿಮ್ಮ ನಂಬರ್.
900.
900 ರೀ.
83.
83.
83.
83.
220.
220.
Mahindra showroom.
Mahindra showroom. ಹೆಚ್ಚಿನ ಮಾಹಿತಿಗಾಗಿ ವಿಶ್ವನಾಥ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿನ್ನೂ ಮಾಡೇನಿ, ಅದು ಗಾಡಿನೂ ತೋರ್ಸೀನಿ, ನಿನ್ನೂ ತೋರ್ಸೀನಿ, ಎಲ್ಲ ರಾಡಿ ಮಾಡಿಬಿಟ್ಟೆ ನನ್ನ ಗಾಡಿ ಪೂರ. ಹಾಂ.
ಯಾರ ಹತ್ರ ತಗೊಂಡಿದ್ರಣ್ಣ ಗಾಡಿ? ಶಿವನಗೌಡ.
ಫೈನಲ್ ಆಗಿ ನಾವು ಒಂದು ಇಬ್ಬರು ಕರೆದಿದ್ದು ಅವ್ರಿಗೆ. ಈಗ ನೋಡ್ರಿ ಎಷ್ಟು ಜನ ಕುಡಿದ್ರೆ, ಎಲ್ಲರೂ ಡ್ರೈವರ್ಗಳು ಮತ್ತು ಓನರ್ಗಳು ಅದಾರ. ಎಲ್ಲ ಗಾಡಿಯವರು ಇವ್ರೆ. ಎಲ್ಲ ಇಲ್ಲೇ ಕಂಪ್ನಿದ ಪೂರ ಹೊಡಿತಾರೆ. ಮೂರು ಕಂಪ್ನಿ ಅದಾವ ಟೋಟಲ್ ಇಲ್ಲಿ. ಮೂರು ಕಂಪ್ನಿ ಗಾಡಿಯವ್ರು ಎಲ್ಲರೂ ಡ್ರೈವರ್ಗಳು ಅದೀವಿ. ಆದರೆ ನಮ್ಮ ನೀಲ್ಕಮಲ್ ಡ್ರೈವರ್ಗಳು ಭಾಳ ಮಂದಿ ಅದಾರ. ಎಲ್ಲ ಚೆಕ್ ಮಾಡ್ಕೊಳತ್ತಾರ ಪಾಪ ಅವರು. ಮಾಹಿತಿಗಾಗಿ ವಿಶ್ವನಾಥ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಅವ್ರ ಮೊಬೈಲ್ ನಂಬರು ಹಾಕಿರ್ತೀನಿ. ಅವರು ಹೇಳ್ಯಾರ ಮೊಬೈಲ್ ನಂಬರ್. ಇನ್ನೂ ಚೆಕ್ ಮಾಡಾಕತ್ತಾರ ಅವ್ರು. ಪ್ರತಿಯೊಬ್ಬೊಬ್ಬರು ಗಾಡಿ ಚೆಕ್ ಮಾಡಿ ಇದನ್ನು ಮಾಡ್ತಾರಂತೆ. ಲೋನಿನ ಅವೈಲೇಬಲ್ ಅದು ಎಲ್ಲ ಐತಿ ಇವ್ರ ಕಡೆ. ಎರಡು ಗಾಡಿ ತಂದಾರ. ಒಂದು ಪಾಸಿಂಗ್ ಆಗಿದ್ದು ಇದು ಶಿರಸಿ ಗಾಡಿ ತಂದಾರ. ಅದು ಪಾಸಿಂಗ್ ಆಲಾರ್ದ ಗಾಡಿ. ಅದು 9 ಫೂಟ್ 8 ಇಂಚಿನ ಗಾಡಿ, ಇದು 8 ಫೂಟಿನ ಗಾಡಿ. ಟೋಟಲ್ ಇದು 1.4, ಅದು 1.7 ಐತಿ. ಎರಡು 60 ಲೀಟ್ರ್ ಡೀಸೆಲ್, ಎರಡು ಸೇಮ್ ಇಂಜನ್. ಇದು ಅದು 80 HP, ಇದು 60 HP ಇರೋದು ಅಷ್ಟೇ. ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡತ್ತಾರ, ಒಂದು ಸ್ವಲ್ಪ ಕೇಳ್ರಿ ಅವ್ರದ್ದು. ಮೈಕ್ ಚಲೋ ಮಾಡಿ ಚಲೋ ಮಾಡ್ತಾರೆ ಇವರು. ನೋಡ್ರಿ ಇಲ್ಲಿ ನಮ್ಮ ಹಳೆ ಬುಲೋರದಾಗ ಮುಕ್ಕೊಂದನ. ಎದ್ದು ಬಾರು ಅಪ್ಪಿ, ಗಾಡಿ ತೋರ್ಸಾತಾರ ಅವ್ರು. ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ನೀ ಪಾಪ? ಚಲೋ ಮಾಡೋದನ್. ಇಲ್ಲೇ ಗಾಡಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡತ್ತಾರ ನೋಡ್ರಿ. ಏ ಮಾಮು, ಸೈಡ್ ಬರ್ತೀನಿ ಇಲ್ಲಿ, ನೀ ಮನೆಗೆ ಹೋಗ್ಕಿನ ಮತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ಮನೋಜ್. ಮಹೇಂದ್ರದ ಪರವಾಗಿ ನೀವೆಲ್ಲರಿಗೂ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ಮಹೇಂದ್ರ ಬೊಲೆರೋ ಮ್ಯಾಕ್ಸ್ HD ಮತ್ತು ಮ್ಯಾಕ್ಸ್ ಸಿಟಿ ಈ ಡಿಸ್ಕ್ ಪತ್ರಿಕೆಯಲ್ಲಿ ಭಾಗವಹಿಸುತ್ತಿದೆ. ಕೈಗಾರಿಕೆ ಅಭಿವೃದ್ಧಿಯಾಗಿ ಅಥವಾ ಗ್ರಾಮೀಣ ಅಭಿವೃದ್ಧಿಯಾಗಿ ಬೊಲೆರೋ ಮ್ಯಾಕ್ಸ್ HD ಮತ್ತು ಮ್ಯಾಕ್ಸ್ ಸಿಟಿ ಯಾವಾಗಲೂ ಅದರೊಂದಿಗೆ ಇರುತ್ತದೆ. ಮತ್ತು ಮಹೇಂದ್ರ ಬೊಲೆರೋ ಮ್ಯಾಕ್ಸ್ HD ಮತ್ತು ಮ್ಯಾಕ್ಸ್ ಸಿಟಿ ನಿಮಗೆ ತುಂಬ ಪ್ರಯೋಜನವನ್ನು ನೀಡಲಾಗುವುದು. ಅವರು ನಮ್ಮ ಪ್ರತಿಯೊಬ್ಬರು ಹಂತದಲ್ಲೂ ನಿಮ್ಮೊಂದಿಗೆ ಇರುತ್ತಾರೆ. ನೀವು ಕಾರನ್ನು ಬದಲಾಯಿಸಲು ಬಯಸಿದಾಗ ನಿಮಗೆ ಅದ್ಭುತವಾದ ಬೈಬ್ಯಾಕ್ ಆಫರ್ ಸಿಗುತ್ತದೆ. ಮಹೇಂದ್ರದ ಶಕ್ತಿಯನ್ನು ನೀವೇ ನೋಡಿ ಮತ್ತು ಅದರ ಸೌಂದರ್ಯವನ್ನು ಆನಂದಿಸಿ. ಒಂದು ಸಣ್ಣ ಟೆಸ್ಟ್ ಡ್ರೈವ್ ಯಾಕೆ ಹೋಗಬಾರದು? ಧನ್ಯವಾದಗಳು.
ಮಹೇಂದ್ರ ಕಂಪ್ನಿಯವರು ಗಾಡಿ ಬಗ್ಗೆ ಚಲೋ ತಂಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಎಲ್ಲರಿಗೆ. ಯಾಕಂದ್ರೆ ಅದು ಮೈಕ್ ಒಂದು ಸ್ವಲ್ಪ ಚಲೋ ಆಗತ್ತಿದ್ದಿಲ್ಲ, ಅದ್ರ ಸಂಬಂಧ ಪಾಪ ಅವ ಎಷ್ಟು ಹೇಳ್ಬೇಕಾದ ಅಷ್ಟು ಹೇಳಿದ. ಇವ್ರು ಒಂದು ನಾಲ್ಕೈದು ಮಂದಿ ಬಂದಾರ ಎರಡು ಗಾಡಿ ತೊಗೊಂಡು. ಎಲ್ಲರೂ ಚಲೋ ರೆಸ್ಪಾನ್ಸ್ ಮಾಡಿದ್ರು ಇವತ್ತು ನಮ್ಮ ಕೂಡ. ಮಹೇಂದ್ರದವ್ರು ಅದು ಟಾಟಾದವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಈಗ ಅವ್ರಿಗೆ ನೆಕ್ಸ್ಟ್ ಮಹೇಂದ್ರ ವೀರೋ ತೊಗೊಂಬರ್ರಿ ಅಂತಂತ ಹೇಳೀವಿ. ಮುಂದಿನ ತಿಂಗಳ ಅವರು ನೋಡ್ತೀವಿ ರೀ ಸರ್, ಆದ್ರೆ ಇದೇ ತಿಂಗಳು ತರ್ತೀವಿ, ಇಲ್ಲ ನೆಕ್ಸ್ಟ್ ಮಂತ್ ತರ್ತೇವೆ ಅಂತ ಹೇಳ್ಯಾರ ಈಗ ಅವ್ರು.
ಟ್ರಯಲ್ ಕೊಡಕ್ಕೆ ಬಂದಾಗ ಹೆಂಗೆ ರೆಸ್ಪಾನ್ಸ್ ಕೊಡ್ತಾರೆ ಅವ್ರು, ಗಾಡಿ ತೊಗೊಂಡ್ಮ್ಯಾಗು ಅಷ್ಟೇ ಚಲೋ ರೆಸ್ಪಾನ್ಸ್ ಕೊಟ್ರೆ ಸಾಕು. ಯಾವ್ದೇ ಗಾಡಿ ಆಗಲಿ ಎಲ್ಲರೂ ಗಾಡಿಯವ್ರು ಹಂಗೆ ಕೊಡ್ಬೇಕು. ಈಗ ಅವ್ರು ಪ್ಯಾಕಪ್ ಮಾಡ್ಕೊಂಡ್ರು ಅವರೆಲ್ಲ, ಪಾಪ ಅವ್ರು ಹೊಕ್ಕಾರ. ಯಾರ ಕಾಂಟ್ಯಾಕ್ಟ್ ಮಾಡೋದಿದ್ರು ಅವ್ರಿಬ್ಬರು ನಂಬರ್ ಹಾಕಿರ್ತೇನೆ, ವಿಶ್ವನಾಥ್ ಅಂತ ಒಬ್ಬರು, ಮತ್ತೊಬ್ಬರು ತುಳಸಪ್ಪ ಅಂತಂತೇಳಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಕಾಂಟ್ಯಾಕ್ಟ್ ಮಾಡಿ ಯಾರ ಗಾಡಿ ತೊಗೊಳೋರಿದ್ರು ತೊಗೋರಿ. ಆಫರ್ ಐತಿ ಚಲೋ ಮಹೇಂದ್ರ ಒಳಗೆ. ಎಕ್ಸ್ಚೇಂಜು ಮಾಡ್ತಾರೆ, ಒಳ್ಳೆ ಲೋನ್ ಫೆಸಿಲಿಟಿನೂ ಎಲ್ಲ ಐತೆ ಅಂತ ಇವ್ರದ್ದು. ಅವ್ರು ಪಾಪ ಹೋಗ್ಲಿ, ನಮ್ಮ ಸಂಬಂಧ ಬಂದಿದ್ರೆ ಬಂದು ಟೈಮ್ ಇದು ಮಾಡ್ರೆ. ಇದು 1.7, 9 ಫೂಟ್ 8 ಇಂಚ್ ಐತಿ. ಇದ್ರಾಗ 2.0 ಐತಿ 10 ಫೂಟಿಂದ, ಅದು ಚಲೋ ಐತಿ ಗಾಡಿ. ಇದು 1.4 ಸಿಟಿ, ಇದು 8 ಫೂಟಿಂದ. ಅದ 1.4 ಮತ್ತು ಸಿಟಿ ಪಿಕಪ್ ಅಲ್ಲಿ ಇದು, ಹೌದಿಲ್ಲ? ಅದ ಮ್ಯಾಕ್ಸ್ ಪಿಕಪ್. ಫೈನಲ್ ಆಗಿ ಆ ಗಾಡಿದ ಪೂರ ರಿವ್ಯೂ ಮಾಡಿದ್ವಿ ನಾವು. ಟೆಸ್ಟ್ ಡ್ರೈವ್ ಮಾಡಬೇಕಿತ್ತು, ಅದ್ರ ಸಂಬಂಧ ಕರ್ಸಿದ್ವಿ ಆ ಗಾಡಿ. ಟೆಸ್ಟ್ ಡ್ರೈವ್ ಅದು ಎಲ್ಲ ಮಾಡಿದ್ವಿ. ಟೈಮ್ ಈಗ ಕರೆಕ್ಟ್ 5 ಗಂಟೆ ಆತ, ಏನೋ ಲೋಡಿಂಗ್ ಬರಲಿಲ್ಲ. ಲಾಸ್ಟ್ ಕಂಪ್ನಿ ಗಾಡಿ ವಿರೂಪಾಕ್ಷನ ಒಂದ ತುಂಬ್ಯಾರ ಈಗ ಅವ್ರು. ಇನ್ನೂ ಏನೋ ಲೋಡಿಂಗ್ ಇಲ್ಲ ಅಂತ ಹೇಳ್ಯಾರ. ಈಗ ಗಾಡಿ ಲೋಡ್ ಆಗೈತಿ. ಮತ್ತೆ ಹೊಳ್ಳಿ ಲೋಡಿಂಗ್ ಕೇಳಿದ್ರೆ ಏನೋ ಲೋಡಿಂಗ್ ಇಲ್ಲ ಅನ್ನತ್ತಾರ. ಈ ತಿಂಗಳ ಪೂರ್ತಿ ಹಿಂಗೆ ಆತ. ಇವತ್ತು ತಾರೀಕು 18, ಆದ್ರೆ ಲೋಡಿಂಗ್ ಮಾತ್ರ ಏನಿಲ್ಲ. ವಿರೂಪಾಕ್ಷನ ಗಾಡಿ ಒಟ್ಟು ಇದು ಎಲ್ಲಿ ತುಂಬ್ಯಾರ ನಮಗೆ ಅಷ್ಟು ಐಡಿಯಾ ಇಲ್ಲ, ಯಾಕಂದ್ರೆ ನಾವು ಅಲ್ಲಿ ಒಳಗೆ ಕುಂತಿದ್ವಿ. ಅದ್ರ ಸಂಬಂಧ ಹಗ್ಗ ತಡ್ಪಲೆಲ್ಲ ಹಾಕಿಬಿಟ್ಟ ನಾವು ಪಾಪ. ಫೈನಲ್ ಆಗಿ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಸಿಗುನಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.